ನಮಸ್ತೆ ವಿದ್ಯಾರ್ಥಿಗಳೇ, Sajjan Tutorials ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ನಡೆಯುವ ಎಸ್ ಎಲ್ ಸಿ ಪರೀಕ್ಷೆಗೆ ವಿದ್ಯಾರ್ಥಿಗಳ ಪರೀಕ್ಷಾ ಶುಲ್ಕ ಪರಿಷ್ಕರಣೆ ಬಗ್ಗೆ ನೋಡೋಣ. ಇಲ್ಲಿ ಕರ್ನಾಟಕ ಶಾಲಾ ಶಿಕ್ಷಣ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯಿಂದ ನಡೆಸಲಾಗುವ ಎಸ್ ಎಲ್ ಸಿ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಎಸ್ ಎಲ್ ಸಿ ಪರೀಕ್ಷಾ ಶುಲ್ಕವನ್ನು ಐದರಷ್ಟು ಪ್ರತಿ ವರ್ಷ ಹೆಚ್ಚಿಸಿ ಪರಿಷ್ಕರಿಸಲು ಆದೇಶವಾಗಿರುತ್ತದೆ. ಅದರನ್ವಯ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಪರೀಕ್ಷಾ ನೋಂದಣಿಗೆ ಅರ್ಜಿಗಳನ್ನು ಆಹ್ವಾನಿಸುವ ಹಿನ್ನೆಲೆಯಲ್ಲಿ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ನಡೆಯುವ ಪರೀಕ್ಷೆಗಳಿಗೆ ಪ್ರಸ್ತುತ ಇರುವ ದರಕ್ಕೆ ಶೇಕಡ ಐದರಷ್ಟು ಸೇರಿಸಿ ಪರೀಕ್ಷಾ ಶುಲ್ಕವನ್ನು ಈ ಕೆಳಗಂಡಂತೆ ಪರಿಷ್ಕರಿಸಿದೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಎಸ್ ಎಲ್ ಸಿ ಪರೀಕ್ಷೆಗೆ ಹಾಜರಾಗುವ ವಿದ್ಯಾರ್ಥಿಗಳ ವಿವರ ಈ ರೀತಿ ಇದೆ. ಮೊದಲಿಗೆ ಇಲ್ಲಿ ವಿದ್ಯಾರ್ಥಿಗಳ ವಿವರ, ಅದೇ ರೀತಿ ಪ್ರಸ್ತುತ ಜಾರಿಯಲ್ಲಿರ್ತಕ್ಕಂಥ ದರ ಮತ್ತು ಪರಿಷ್ಕರಣೆ ಮಾಡಿದ ನಂತರ ಇರ್ತಕ್ಕಂಥ ದರವನ್ನು ನಾವಿಲ್ಲಿ ನೋಡ್ಬೋದು. ಮೊದಲಿಗೆ ಇಲ್ಲಿ ಪ್ರಥಮ ಬಾರಿಗೆ ಹಾಜರಾಗುವ ಶಾಲೆಯ ವಿದ್ಯಾರ್ಥಿಗಳು, ಪ್ರಥಮ ಬಾರಿಗೆ ಹಾಜರಾಗುವ ಶಾಲಾ ವಿದ್ಯಾರ್ಥಿಗಳು ಅಥವಾ ಖಾಸಗಿ ಅಭ್ಯರ್ಥಿಗಳನ್ನು ನಾವಿಲ್ಲಿ ನೋಡ್ಬೋದು. ಇಲ್ಲಿ ಎಸ್ ಎಲ್ ಸಿ ಪರೀಕ್ಷಾ ಶುಲ್ಕ ಪ್ರಸ್ತುತ ಜಾರಿಯಲ್ಲಿರ್ತಕ್ಕಂಥ ದರ ಆರುನೂರ ಎಪ್ಪತ್ತಾರು ರೂಪಾಯಿ. ಈಗ ಐದರಷ್ಟು ಹೆಚ್ಚಿಗೆ ಮಾಡಿದ ಮೇಲೆ ಒಟ್ಟು ಏಳ್ನೂರ ಹತ್ತು ರೂಪಾಯಿನ ನಾವಿಲ್ಲಿ ಕಟ್ಟಬೇಕಾಗುತ್ತೆ. ಅದೇ ರೀತಿ ಖಾಸಗಿ ಅಭ್ಯರ್ಥಿಗಳಿಗೆ ನೋಂದಣಿ ಶುಲ್ಕವನ್ನು ಇಲ್ಲಿ ನೋಡ್ಬೋದು. ಹೊಸದಾಗಿ ನೋಂದಣಿಯಾಗುವ ಖಾಸಗಿ ಅಭ್ಯರ್ಥಿಗಳ ನೋಂದಣಿ ಶುಲ್ಕ ಮತ್ತು ಅರ್ಜಿ ಶುಲ್ಕ ಒಟ್ಟು ಈಗಿನ ಸದ್ಯದ ಮಟ್ಟಿಗೆ ಎರಡುನೂರ ಪ್ರಸ್ತುತ ದರದಲ್ಲಿ ಎರಡುನೂರ ಮೂವತ್ತಾರು ರೂಪಾಯಿ ಇದೆ. ಅದೇ ರೀತಿ ಐದರಷ್ಟು ಹೆಚ್ಚಿಗೆ ಮಾಡಿದ ಮೇಲೆ ಎರಡುನೂರ ನಲವತ್ತೆಂಟು ರೂಪಾಯಿ ಇರೋದನ್ನು ನಾವಿಲ್ಲಿ ನೋಡ್ಬೋದು. ಇನ್ನು ಈಗಾಗಲೇ ಖಾಸಗಿ ಅಭ್ಯರ್ಥಿಯಾಗಿ ನೋಂದಣಿಯಾಗಿ ಪರೀಕ್ಷಾ ಶುಲ್ಕ ಪಾವತಿಸಿದ ಅಭ್ಯರ್ಥಿಗಳ ನೋಂದಣಿ ನವೀಕರಣ ಶುಲ್ಕವನ್ನು ನಾವಿಲ್ಲಿ ಪ್ರಸ್ತುತ ದರದಲ್ಲಿ ನೋಡೋದಾದರೆ ಅರವತ್ತೊಂಬತ್ತು ರೂಪಾಯಿ ಇದೆ. ಈಗ ಹೆಚ್ಚಿಗೆ ಮಾಡಿದ ಮೇಲೆ ನಾವು ಎಪ್ಪತ್ತೆರಡು ರೂಪಾಯಿನ ಕಟ್ಟಬೇಕಾಗುತ್ತೆ. ಪುನರಾವರ್ತಿತ ಶಾಲಾ ಖಾಸಗಿ ಅಭ್ಯರ್ಥಿಗಳನ್ನು ನೋಡೋದಾದರೆ ಒಂದು ವಿಷಯವೇನಾದರೂ ನೀವು ಕಟ್ಟೋ ರೀತಿ ಇದ್ದರೆ ಸದ್ಯದ ದರಕ್ಕೆ ಪ್ರಸ್ತುತ ದರಕ್ಕೆ ನಾಲ್ಕುನೂರ ಇಪ್ಪತ್ತೇಳು ರೂಪಾಯಿ ಇರುತ್ತೆ. ಅದೇ ರೀತಿ ಶೇಕಡ ಐದರಷ್ಟು ಹೆಚ್ಚಿಗೆ ಮಾಡಿದ ಮೇಲೆ ನಾಲ್ಕುನೂರ ನಲವತ್ತೆಂಟು ರೂಪಾಯಿನ ನೀವು ಕಟ್ಟಬೇಕಾಗುತ್ತೆ. ಇನ್ನು ಎರಡು ವಿಷಯಗಳನ್ನು ನೀವೇನಾದರೂ ಕಟ್ಟಂಗಿದ್ರೆ ಪ್ರಸ್ತುತ ದರ ಐನೂರ ಮೂವತ್ತೆರಡು ರೂಪಾಯಿ, ಅದೇ ರೀತಿ ಹೊಸ ದರ ಐನೂರ ಐವತ್ತೊಂಬತ್ತು ರೂಪಾಯಿ. ಇನ್ನು ಮೂರು ಅಥವಾ ಮೂರಕ್ಕಿಂತ ಹೆಚ್ಚು ವಿಷಯಗಳೇನಾದರೂ ಇದ್ದರೆ ಪ್ರಸ್ತುತ ದರದಲ್ಲಿ ನೀವು ಏಳ್ನೂರ ಅರ ಹದಿನಾರು ರೂಪಾಯಿ ಇದ್ದರೆ ಏಳ್ನೂರ ಹದಿನಾರು ರೂಪಾಯಿ ಇದ್ದರೆ ಅದೇ ರೀತಿ ಐದರಷ್ಟು ಹೆಚ್ಚಿಗೆ ಮಾಡಿದ ಮೇಲೆ ನೀವು ಏಳ್ನೂರ ಐವತ್ತೆರಡು ರೂಪಾಯಿನ ಇಲ್ಲಿ ಕಟ್ಟಬೇಕಾಗುತ್ತೆ. ಈ ರೀತಿಯಾಗಿ ದರಗಳನ್ನು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ನಡೆಯಲಿರುವ ಪರೀಕ್ಷೆಗಳಿಗೆ ಅನ್ವಯವಾಗುವಂತೆ ದರ ಪರಿಷ್ಕರಿಸಿ ಆದೇಶ ಮಾಡಲಾಗಿದೆ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.